Hi, ನಮಸ್ತೆ. ಏನಪ್ಪ ಈ ವಿಡಿಯೋದ ವಿಶೇಷ ಅಂತ ಹೇಳಿದ್ರೆ, ಎಲ್ರಿಗೂ ನಮ್ಮ ಮಕ್ಕಳಿಗೆ ನಾವು ಫ್ರೀಯಾಗಿ ಎಜುಕೇಷನ್ ಕೊಡಿಸ್ಬೇಕು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆಯ ವಿದ್ಯೆ ಬುದ್ಧಿಯನ್ನು ಕಲಿತು ಜೀವನದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗಬೇಕು ಅನ್ನೋ ಆಸೆ ಪ್ರತಿಯೊಬ್ಬ ತಂದೆ ತಾಯಿಗೂ ಇದ್ದೇ ಇರುತ್ತೆ. ಆರ್ಥಿಕ ಸ್ಥಿತಿ ಉತ್ತಮ ಇರುವಂಥವರು ಅವರು ಹಣವನ್ನು ಖರ್ಚು ಮಾಡಿ ತಮ್ಮ ಮಕ್ಕಳಿಗೆ ಒಳ್ಳೆಯ ಎಜುಕೇಷನನ್ನು ಕೊಡಿಸ್ತಾರೆ. ಆದರೆ ಸ್ವಲ್ಪ ಬಡವರಾಗಿರೋರು, ಆರ್ಥಿಕ ಸ್ಥಿತಿ ಅವರು ಸ್ವಲ್ಪ ಕಠಿಣವಾಗಿತ್ತು ಅಂತ ಹೇಳಿದ್ರೆ ಅಂಥ ಪೋಷಕರು ಸಹ ಯಾವುದೇ ಒಂದು ಆತಂಕ ಪಡೋದು ಬೇಡ. ಅದಕ್ಕೋಸ್ಕರ ಅಂತಲೇ ಸರ್ಕಾರ ಎಷ್ಟೊಂದು ಉಚಿತ ವಸತಿ ಶಾಲೆಗಳನ್ನು ನಮ್ಮ ಮಕ್ಕಳಿಗೋಸ್ಕರ ನೀಡಿದೆ. ಅಂತಹ ಶಾಲೆಗಳು ಯಾವ್ದ್ಯಾವುದು ಅಂತ ಹೇಳಿ ನೀವು ತಿಳ್ಕೊಬೇಕಾದ್ರೆ ಈ ವಿಡಿಯೋನ ಎಲ್ಲೂ ಮಿಸ್ ಮಾಡದೆ ಕೊನೆವರೆಗೂ ನೋಡ್ತಾ ಹೋಗಿ. ಸಂಗೊಳ್ಳಿ ರಾಯಣ್ಣ ವಸತಿ ಶಾಲೆ, ಮುರಾರ್ಜಿ ಶಾಲೆ, ಸೈನಿಕ್ ಶಾಲೆ, Navodaya vidyalaya, Morarji Desai, ಅದೇ ರೀತಿ ಕಿತ್ತೂರು ರಾಣಿ ಚೆನ್ನಮ್ಮ ವಸತಿಯುತ ಶಾಲೆ, ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆ, Gurukula residential schools, S V S free educational school, Sharada residential, Eklavya, Kavi Ranna, Atal Bihari Vajpayee, doctor B R Ambedkar ವಸತಿ ಶಾಲೆ, ಇಂದಿರಾ ಗಾಂಧಿ ವಸತಿ ಶಾಲೆ, ಸುತ್ತೂರು ಸ್ಕೂಲು, ಕೃಷ್ಣ ಚೈತನ್ಯ ವಸತಿಯುತ ಶಾಲೆ, ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಶಾಲೆ, ಆದರ್ಶ ಶಾಲೆ, ಈ ರೀತಿಯಾಗಿ ಎಷ್ಟೊಂದು ಉಚಿತ ವಸತಿ ಶಾಲೆಗಳು ನಮ್ಮ ಕರ್ನಾಟಕದಾದ್ಯಂತ ಇದೆ. ಆದರೆ ನಾವು ಅವುಗಳ ಮಾಹಿತಿಯನ್ನು ಸರಿಯಾಗಿ ತಿಳಿದುಕೊಂಡು ಯಾವಾಗ ಅಪ್ಲಿಕೇಶನನ್ನು ಹಾಕಬೇಕು, ಅದೇ ರೀತಿ ಆ ಎಕ್ಸಾಮ್ಸು ಹೇಗಿರುತ್ತೆ, ಅದರ ಬಗ್ಗೆ ಸರಿಯಾದ ಮಾಹಿತಿಯನ್ನು ನಮ್ಮ ಮಕ್ಕಳಿಗೂ ಸಹ ತಿಳಿಸಿ ಒಳ್ಳೆಯ ಒಂದು ಪ್ರ ಪರೀಕ್ಷೆಗೆ ಉತ್ತಮ ತಯಾರಿಯನ್ನು ನಮ್ಮ ಮಕ್ಳಿಗೆ ಮಾಡಿಸಿ ನಾವು ಸಹ ನಮ್ಮ ಮಕ್ಕಳನ್ನು ಆ ಒಂದು ಶಾಲೆಗಳಲ್ಲಿ ವಿದ್ಯಾಭ್ಯಾಸವನ್ನು ಕೊಡಿಸ್ಬೋದು. ಹಾಗಾಗಿ ನಾನು ಈ ವಿಡಿಯೋದಲ್ಲಿ ಕೆಲವೊಂದು ಒಂದು ಶಾಲೆಗಳ ಮಾಹಿತಿಯನ್ನು ನೀಡೋದಕ್ಕೆ ಇಷ್ಟಪಡ್ತೀನಿ. ಮೊದಲು ಸೈನಿಕ್ ಶಾಲೆ. ಎಲ್ರಿಗೂ ಆಲ್ಮೋಸ್ಟ್ ಸೈನಿಕ್ ಸ್ಕೂಲ್ ಬಗ್ಗೆ ಗೊತ್ತೇ ಇರುತ್ತೆ. ಸೈನ್ಯಕ್ಕೆ ಸೇರುವಂತಹ ಒಂದು ಮಕ್ಕಳಿಗೆ ಡಿಸಿಪ್ಲಿನಾಗಿ ಹೇಗಿರಬೇಕು ಅದರ ಬಗ್ಗೆ ಯಾರಿಗೆಲ್ಲ ಆಸಕ್ತಿ ಇದೆ, ಯಾರಿಗೆಲ್ಲ ತಮ್ಮ ಮಕ್ಕಳನ್ನು ಸೈನ್ಯಕ್ಕೆ ಸೇರಿಸ್ಬೇಕು ಅಂತ ಇದ್ದೀರಾ, ಈ ಒಂದು ಸೈನಿಕ್ ಶಾಲೆ ಬೆಸ್ಟ್ ಅಂತಲೇ ಹೇಳ್ಬೋದು. ಅಲ್ಲಿ ನಿಮ್ಮ ಮಕ್ಕಳು ಡಿಸಿಪ್ಲಿನನ್ನು ಕಲಿತಾರೆ ಮತ್ತು ಒಂದು ಶೆಡ್ಯೂಲಾಗಿ ಹೇಗಿರಬೇಕು ಅನ್ನೋದನ್ನು ಕಲಿತಾರೆ. ಸೀನಿಯರ್ಸ್ ನೋಡಿ ಕಲಿತಾ ಹೋಗ್ತಾರೆ. ಅಲ್ಲಿ ಒಬ್ಬರು ಟೀಚರ್ ಇಲ್ಲ ಅಂದರೂ ಸಹ ಗಲಾಟೆ ಮಾಡದೆ ಹೇಗೆ ತಮ್ಮ ವರ್ಕನ್ನು ತಾವೇ ಮಾಡ್ಕೊಳ್ತಾ ಹೋಗ್ತಾರೆ ಅನ್ನೋದು ಸಹ ಅಲ್ಲಿ ಕಲಿತಾ ಹೋಗ್ತಾರೆ. ಮತ್ತು ಅಲ್ಲಿ ಹೋಗುವಂತಹ ಮಕ್ಕಳಿಗೆ, ಹಾಸ್ಟೆಲಲ್ಲಿ ಇರುವಂತಹ ಮಕ್ಕಳಿಗೆ ತಾವು ಮನೆಗೆ ಹೋಗಬೇಕು ಅಂತಲೇ ಅನಿಸಲ್ಲ. ಆ ರೀತಿಯಾದಂತಹ ಒಂದು ಎಜುಕೇಷನು ಸೈನಿಕ್ ಸ್ಕೂಲಲ್ಲಿ ಮಕ್ಕಳಿಗೆ ಸಿಗ್ತಾ ಹೋಗುತ್ತೆ. ಗರ್ಲ್ಸು ಮತ್ತು ಬಾಯ್ಸು ಇಬ್ಬರಿಗೂ ಸಹ ಒಂದೇ ರೀತಿಯಾದಂತಹ ವಿದ್ಯಾಭ್ಯಾಸವನ್ನು ಅಲ್ಲಿ ನೀಡ್ತಾ ಹೋಗ್ತಾರೆ. ಇದಕ್ಕೂ ಸಹ ಎಕ್ಸಾಮ್ಸ್ ಇರುತ್ತೆ. ಎಕ್ಸಾಮ್ಸನ್ನು ಕಂಡಕ್ಟ್ ಮಾಡ್ತಾ ಹೋಗ್ತಾರೆ. ಜನ್ವರಿ ಟೈಮಲ್ಲಿ. ಸೊ ಹಾಗಾಗಿ ನೀವು ಆ ಎಕ್ಸಾಮ್ಸ್ಗೆ ನಿಮ್ಮ ಮಕ್ಕಳನ್ನು ತಯಾರಿ ಮಾಡಬೇಕು. ಇಲ್ಲೂ ಸಹ ಮೆಂಟಲ್ ಎಬಿಲಿಟಿ, ಮ್ಯಾಥ್ಸು ಮತ್ತು ಲ್ಯಾಂಗ್ವೇಜಿಗೆ ಸಂಬಂಧಿಸಿದಂಗೆ ಒನ್ ಟ್ವೆಂಟಿ ಮಾರ್ಕ್ಸ್ಗೆ ಎಕ್ಸಾಮ್ ಇರುತ್ತೆ. ಮತ್ತು ಅದೇ ರೀತಿಯಾಗಿ ಎಕ್ಸಾಮಲ್ಲಿ ಪಾಸಾಗಿರೋವಂಥ ಮಕ್ಕಳಿಗೆ ಇಂಟರ್ವ್ಯೂ ಕೂಡ ಇರುತ್ತೆ. ನಮ್ಮ ಕರ್ನಾಟಕದಲ್ಲಿ ಒಟ್ಟು ಮೂರು ಸೈನಿಕ ಶಾಲೆಗಳು ಇದ್ದಾವೆ. ಅದೇ ರೀತಿಯಾಗಿ ಮತ್ತೊಂದು ಶಾಲೆ ಅಂತ ಹೇಳಿದ್ರೆ Jawaharlal Navodaya Vidyalaya J N V. ಇಲ್ಲೂ ಸಹ ಕೋ ಎಜುಕೇಷನ್ ಇರುತ್ತೆ. ಇಲ್ಲಿ ಉಚಿತವಾಗಿ ಬೋರ್ಡಿಂಗ್ ವ್ಯವಸ್ಥೆ, ಯೂನಿಫಾರ್ಮ್ಸ್, ಟೆಕ್ಸ್ಟ್ ಬುಕ್ಸ್, ಸ್ಟೇಷ್ನರಿ ಎಲ್ಲ ಒಂದು ಸೌಲಭ್ಯನೂ ಸಹ ಈ ಶಾಲೆ ನಮ್ಮ ವಿದ್ಯಾರ್ಥಿಗಳಿಗೆ ಒದಗಿಸುತ್ತೆ. ಇಲ್ಲೂ ಸಹ ಐದನೇ ತರಗತಿಯನ್ನು ಓದುತ್ತಾ ಇರುವಂತಹ ವಿದ್ಯಾರ್ಥಿಗಳು ಒಂದು ಪರೀಕ್ಷೆಯನ್ನು ಬರೀಬೇಕಾಗಿರುತ್ತೆ. ಸೆಲೆಕ್ಷನ್ ಟೆಸ್ಟ್ ಅಂತ ಹೇಳಿ ಮಾಡ್ತಾರೆ. ಆರನೇ ತರಗತಿಗೆ ಅಡ್ಮಿಷನ್ ಇರುತ್ತೆ. ಈ ಒಂದು ಪರೀಕ್ಷೆಯಲ್ಲಿ ಉತ್ತೀರ್ಣರಾದಂಥ ವಿದ್ಯಾರ್ಥಿಗಳಿಗೆ ಮಾತ್ರ ಒಂದು ಉಚಿತ ಶಿಕ್ಷಣದ ವ್ಯವಸ್ಥೆ ಇರುತ್ತೆ up to second P U ಸಿವರೆಗೂ. ನಮ್ಮ ಕರ್ನಾಟಕದಲ್ಲಿ ಆಲ್ಮೋಸ್ಟು ಪ್ರತಿಯೊಂದು ಡಿಸ್ಟಿಕಲ್ಲೂ ಸಹ ಜೆ ಎನ್ ವಿಗಳು ಇದ್ದೇ ಇದೆ. ಇನ್ನು ಎಲಿಜಿಬಿಲಿಟಿ ಅಂತ ಬಂದರೆ must be resident of the district where the J N V is located and then studied class fifth in the same district in the previous academic year also. Repeaters are not eligible. Only students studying in government or recognized schools can apply. ಇಲ್ಲೂ ಸಹ ರೂರಲ್ಲು, ಗ್ರಾಮೀಣ ಮತ್ತು ನಗರ ಭಾಗದ ವಿದ್ಯಾರ್ಥಿಗಳು, ಹೆಣ್ಣು ಮಕ್ಕಳು ಈ ರೀತಿಯಾದಂತಹ ಒಂದು ವಿಶೇಷ ಮೀಸಲಾತಿ ವ್ಯವಸ್ಥೆ ಸಹ ಇರುತ್ತೆ. ನೀವು ನಿಮ್ಮ ಮಕ್ಕಳಿಗೆ ಇಂತಹ ಶಾಲೆಗಳಲ್ಲಿ ಎಜುಕೇಷನನ್ನು ಕೊಡಿಸ್ಬೇಕು ಅಂತ ಇದ್ದರೆ ಮತ್ತ್ಯಾಕೆ ತಡ? ಬೇಗ ಈ ಒಂದು ಶಾಲೆಗಳ ಅಧಿಕೃತ ವೆಬ್ಸೈಟ್ಗೆ ಹೋಗಿ ಭೇಟಿ ನೀಡಿ. ಇನ್ನೂ ಹೆಚ್ಚಿನ ಮಾಹಿತಿಯನ್ನು ನಾನು ಮುಂದಿನ ವಿಡಿಯೋಗಳಲ್ಲಿ ತಿಳಿಸ್ತಾ ಹೋಗ್ತೀನಿ. ಅದಕ್ಕೋಸ್ಕರ ನೀವು ಈ ಒಂದು ವಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ, ಸಪೋರ್ಟ್ ಮಾಡ್ತಾಯಿರಿ. Thank you.